ಆತ ಸ್ಯಾಂಡಲ್ವುಡ್ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಂತಹ ನಟ. ಇನ್ಫ್ಯಾಕ್ಟ್ ಸ್ಮಾಲ್ ಸ್ಕ್ರೀನಲ್ಲೂ ಕೂಡ ಅಭಿನಯವನ್ನು ಮಾಡಿದ್ದಾನೆ. ಶಿವಾಜಿ ಸೂರತ್ಕಲ್ ನಟ ಈಗ ತನಗೆ ನ್ಯಾಯ ಬೇಕು ಅಂತ ಪೊಲೀಸ್ ಠಾಣೆಯ ಮೆಟ್ಲನ್ನು ಏರಿದ್ದಾನೆ. ಯಾಕೆ, ಏನಾಯಿತು ಅನ್ನೋದನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಕನ್ನಡದ ಕಿರುತೆರೆಯ ಜೊತೆ ಜೊತೆಗೆ ಬೆಳ್ಳಿತೆರೆ ಮೇಲೂ ಕೂಡ ನಟನೆ. ಸ್ಯಾಂಡಲ್ವುಡ್ನ ದಿಗ್ಗಜರ ಜೊತೆ ಸ್ಕ್ರೀನನ್ನು ಶೇರ್ ಮಾಡಿಕೊಂಡಂತಹ ನಟ ಈಗ ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಪೊಲೀಸ್ ಠಾಣೆಯ ಮೆಟ್ಲನ್ನೇರಿದ್ದಾನೆ. ಈ ಫೋಟೋದಲ್ಲಿರುವಂತಹ ನಟನ ಹೆಸರು ಧನುಷ್. ಕನ್ನಡದ ಶಿವಾಜಿ ಸೂರತ್ಕಲ್ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡಿದ್ದಾನೆ. ಸಿನಿಮಾ ಪ್ರಮೋಷನ್ ಅಂತ ಸುದ್ದಿಯಲ್ಲಿರಬೇಕಾದ ನಟ ಈಗ ತನ್ನ ಪತ್ನಿಯ ವಿರುದ್ಧವೇ ದೂರನ್ನ ನೀಡಿ ಸುದ್ದಿ ಆಗ್ತಿದ್ದಾರೆ.
ಹೊಡಿತೋಳೆ ಬಡಿತೋಳೆ ನನ್ ಹೆಂಡತಿ, ಕೇಳ್ರಪ್ಪ ಕೇಳ್ರಪ್ಪ ಈ ಸಂಗತಿ.
ಹೌದು, ನಟ ಧನುಷ್ ತನ್ನ ಹೆಂಡತಿ ನನಗೆ ಹೊಡಿತಾಳೆ, ಬಡಿತಾಳೆ, ವಿದೇಶಕ್ಕೆ ಹೋಗಿದ್ರೆ ಯಾವಳ ಜೊತೆ ಹೋಗಿದ್ದೆ ಅಂತ ಅನುಮಾನ ಪಡ್ತಾಳೆ, ತಾನೇ ಬಾತ್ರೂಮ್ನ ಗಾಜಿಗೆ ಕೈ ಹಾಕೊಂಡು ನಾನು ಹಲ್ಲೆ ನಡೆಸಿರೋದಾಗಿ ಸುಳ್ಳನ್ನು ಹೇಳ್ತಾ ಇದ್ದಾಳೆ, ಗುಂಡಾಗಳನ್ನು ಕರೆಸಿ ಕೊಲೆ ಬೆದರಿಕೆ ಹಾಕಿಸಿದ್ದಾಳೆ. ಹೀಗಂತ ಗಿರಿನಗರದ ಪೊಲೀಸ್ ಠಾಣೆಯ ಮೆಟ್ಲನ್ನು ಏರಿದ್ದಾರೆ ನಟ ಧನುಷ್ ಹಾಗೂ ಹೆಂಡತಿಯ ವಿರುದ್ಧ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಸದ್ಯ ಗಿರಿನಗರದ ಪೊಲೀಸರು ಧನುಷ್ ಪತ್ನಿ ಹರ್ಷಿತಾ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ತನಿಖೆ ಮುಂದುವರಿಸ್ತಾ ಇದ್ದಾರೆ. ಒಟ್ನಲ್ಲಿ ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅಂತಾರೆ. ಆದರೆ ಇತ್ತೀಚೆಗೆ ಗಂಡ ಹೆಂಡತಿ ಜಗಳ ಪೊಲೀಸ್ ಠಾಣೆಯ ಮೆಟ್ಲೇರೋದು ಅತ್ಯಂತ ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ. ಊರಿಗೆಲ್ಲ ಗಂಡ ಹೆಂಡತಿಯ ಸುದ್ದಿ ಆಗ್ತಾ ಇದೆ. Film bureau, Rebel T V, Bengaluru.
ಹೊಡಿತೋಳೆ ಬಡಿತೋಳೆ ನನ್ ಹೆಂಡತಿ, ಕೇಳ್ರಪ್ಪ ಕೇಳ್ರಪ್ಪ ಈ ಸಂಗತಿ.